ಹಲೋ.
ಹಲೋ.
ಏನು ಮಾಡ್ತಿದ್ದೆ ಬೇಬಿ?
ಏನ್ ಮಾಡೋಣ, ಸುಮ್ನೆ ಕುಂತಿದ್ದೆ. ನೀನು?
ನಾನು ಸುಮ್ಮನೆ ನಿಂತಿದ್ದೆ.
ಯಾಕೆ?
ಕುಂತ್ಕೊಳ್ಳೋಕೆ ಜಾಗ ಇರಲಿಲ್ಲ ಅದಕ್ಕೆ.
ಏ, ಬಾ ಕುತ್ಕೋ.
ಏ, ಎಲ್ಲಿ?
ನನ್ ತೊಡೆ ಮೇಲೆ.
ನನ್ನ ತೊಡೆ ಮೇಲೆ ಕುಂತ್ಕೊ ಬೇಬಿ, ಚೆನ್ನಾಗಿರುತ್ತೆ.
ನೀನ್ ನನ್ ತೊಡೆ ಮೇಲೆ ಕುಂತ್ರೆ ಏನಾದ್ರು ಆಗುತ್ತಾ?
ಹ್ಞೂ.
ಏನಾಗುತ್ತೆ?
ಏನೂ ಆಗಲ್ಲ.
ಪೊಸಿಷನ್ ಚೆನ್ನಾಗ್ ಬರುತ್ತಲ್ಲ.
ನೀನು ನನ್ನ ತೊಡೆ ಮೇಲೆ ಕುಂತ್ಕೊಂಡ್ರೆ.
ಅಂದ್ರೆ ಫೋಟೋಗೆ.
ಫೋಟೋಗಾ? Okay okay.
ಹ್ಮ್. ನೀನೇನ್ ಅನ್ಕೊಂಡೆ?
ಅದು ಹೆಂಗೆ ಪೊಸಿಷನ್ ಚೆನ್ನಾಗಿ ಬರುತ್ತೆ ಅಂದ್ಕೊಂಡೆ.
ಫೋಟೋ ನಿನ್ ಹೆಂಗ್ ತಗಸ್ಕೊಂತಾರೆ ಮತ್ತೆ?
ಹುಡುಗಿನ ತೊಡೆ ಮೇಲೆ ಕೂರಿಸ್ಕೊಂಡು
ಹ್ಮ್.
ತೆಗೆಸ್ಕೊತಾರೆ.
ಹ್ಮ್.
ಹ್ಞೂ.
ಮತ್ತೆ ಏನ್ ಊಟ ಮಾಡ್ದೆ?
ಅನ್ನ ಸಾಂಬಾರು.
ಹ್ಮ್.
ಯು?
ಹ್ಮ್.
ನೀನು?
ನಾನು ಅನ್ನ ಸಾಂಬಾರೇ.
ಏನು ಸಾಂಬಾರು?
ಹ್ಮ್, ಸೊಪ್ಪಿನ ಸಾಂಬಾರು.
ಮತ್ತೇನೇನು ಸಮಾಚಾರ?
ಹೇಳ್ಬೇಕು ನೀನೆ.
ನೀನೇ ಹೇಳು, ಕೇಳ್ತೀನಿ.
ಯಾಕೆ ನೀನ್ ಹೇಳಿದ್ರೆ ಕೇಳಲ್ಲ ಅಂತೀನ?
ನಾನು ಹೇಳಿದ್ರೆ ನೀನೇನು ಕೇಳಲ್ಲ, ಹೋಗು.
ಇಲ್ಲ.
ಹಾಂ.
ನಾನೇನ್ ಮಾಡ್ದೆ?
ಏನು ಕೇಳಲ್ಲ. ನಾನೇನು ಸಿಗು ಅಂದರೆ ಸಿಗಲ್ಲ, ಇವಾಗ ಬಾ ಅಂದರೆ ಬರಲ್ಲ.
ನೀನ್ ಬರ್ಲಿಲ್ಲಲ್ಲ ಅವತ್ತು, ಅದಕ್ಕೆ ನಾನು ಬರಲ್ಲ.
ಸೇಡಿಗೆ ಸೇಡು.
ಹ್ಮ್.
ಹ್ಞೂ.
ನೀನು ಅವತ್ ಬಂದಿದ್ರೆ ನಾನು ಬರ್ತಿದ್ದೆ.
ಸರಿ ಆಯಿತು, ನಾಳೆ ನಾನು ಬರ್ತೀನಿ, ನೀನು ಬಾ.
ಫಸ್ಟ್ ನನ್ನ ಆಸೆ ತೀರ್ಸು, ಆಮೇಲೆ.
ಏನು ಆಸೆ ಬೇಬಿ?
ಹೇಳಿದ್ದಲ್ಲ ಅವತ್ತು ಬರಕ್ಕೆ ನೈಟು.
ನಾಳೆ ಬರ್ತೀನಿ.
ಅಯ್ಯೋ.
ಯಾಕೆ?
ಬರೀ ಸುಳ್ಳು.
ಇವತ್ತೇ ಬರಲಾ?
ಹ್ಮ್, ಇವತ್ತೇ ಬಾ.
ಕನಸಲ್ಲಿ.
ಕನ್ಸಲ್ಲೆಲ್ಲ ಬೇಡ.
ಯಾಕೆ?
ಅವೆಲ್ಲ ಬೋರು.
ಬೋರ್. ನನಗೆ ಯಾಕೋ ಇವಾಗಲೇ ಬೋರು.
ಹ್ಮ್.
ನಮ್ಮ ಅತ್ತೆ ಏನಾರ ಓಡಿದ್ರೆ ಅಂತ ಭಯ.
ನಿಂಗೇನಿಲ್ಲವಾ?
ಹ್ಞೂ.
ಹ್ಮ್.
ಇಲ್ಲ ಅಳಿಯಂದರೆ ಹೋಗಿ ಫಸ್ಟ್ ನೈಟ್ ಮಾಡ್ಕೊಳ್ಳಿ ಅಂತ ಒಳಗಡೆ ಕಳಿಸ್ಬಿಡ್ತಾರಲ್ಲ.
ಹ್ಮ್.
ಹಾಂ.
ಹ್ಮ್.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.